ಮಧ್ಯಮ ವರ್ಗದ ಜೀವನವೇ ಹಾಗೆ. ದೈನಂದಿನ ಪ್ರತಿಯೊಂದು ಆಗುಹೋಗಿನ ಘಟನೆಗಳ ಕುರಿತಾಗಿ ಪತಿ ಪತ್ನಿಯರಲ್ಲಿ ಸಣ್ಣ ಪುಟ್ಟ ಸಿಟ್ಟು, ಅಸಮಾಧಾನ, ಕೋಪ, ತಾಪ ಇದ್ದದ್ದೇ. ಇದನ್ನೆಲ್ಲ ದಾಟಿ ಬದುಕನ್ನು ಮುಂದುವರಿಸಬೇಕಲ್ಲವೇ? ಅಲಾರಾಂ ಹೊಡೆದಾಗ ಕಣ್ಣು ಬಿಟ್ಟು ಎದ್ದೆ. ಬೆಳಗಿನ ಜಾವ 5 ಗಂಟೆ. ಹೊರಗಡೆ ಸಣ್ಣಗೆ ಸುರಿಯುತ್ತಿರುವ ಮಳೆ ಏಳಲು ಆಲಸ್ಯವನ್ನು ತಂದಿತು. ಬೆಚ್ಚಗೆ ಇನ್ನೂ ಸ್ವಲ್ಪ ಹೊತ್ತು ಹೊದ್ದು ಮಲಗಬೇಕು ಎನಿಸಿತು. ಚಳಿಗೆ ಅಸಾಧ್ಯವಾದ ಕಾಲು ನೋವು. ಆದರೆ ಮಾಡಬೇಕಾದ ಕೆಲಸಗಳನ್ನು ನೆನೆದು ಏಳಲೇಬೇಕು ಎನಿಸಿತು. 5 ಗಂಟೆಗೆ ಎದ್ದರೆ ಕೆಲಸಗಳು ಆಗುವುದು. ಇಲ್ಲದಿದ್ದರೆ ಶಾಲೆಯ ಬಸ್ ಮಿಸ್ ಆಗುವುದು ಖಂಡಿತ. ಬಸ್ ಮಿಸ್ ಆದರೆ ನಂತರ 40 ರೂಪಾಯಿ ಬಸ್ ಚಾರ್ಜ್ ಮತ್ತು 40 ರೂಪಾಯಿ ಆಟೋ ಚಾರ್ಜ್ ಕೊಟ್ಟು ಹೋಗಬೇಕು. ಅದನ್ನು ನೆನೆಸಿಕೊಂಡರೆ ಏಳಲೇಬೇಕು. ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿ ಗೀಸರ್ ಸ್ವಿಚ್ ಹಾಕಿ ಅಡುಗೆ ಮನೆಗೆ ಹೋಗಿ ಅಂದಿನ ತಿಂಡಿ ತಯಾರಿ ನಡೆಸಿದೆ. ಸೋಮವಾರದ ದಿನ ಬೆಳಗ್ಗೆ ಬೇಗನೆ ಆಗುವ ತಿಂಡಿ ಮತ್ತು ನನ್ನಂಥ ಕೆಲಸಕ್ಕೆ ಹೋಗುವ ಹೆಂಗಸರ ಕೈ ಹಿಡಿಯುವ ಆಪತ್ಬಾಂಧವ ಉಪ್ಪಿಟ್ಟು. ನಿನ್ನೆಯೆಲ್ಲ ದೋಸೆ, ಆಲೂಗೆಡ್ಡೆ ಪಲ್ಯ ಮತ್ತು ತೆಂಗಿನಕಾಯಿ ಚಟ್ನಿ ಸಮಾರಾಧನೆ ಆಗಿತ್ತು. ಇವತ್ತು ಉಪ್ಪಿಟ್ಟೇ ಗತಿ. ಈರುಳ್ಳಿ, ಹಸಿಮೆಣಸಿನಕಾಯಿ ಹಾಕಿ ಒಂದಿಷ್ಟು ಕಾಯಿ ತುರಿದು ಹಾಕಿ ಉಪ್ಪಿಟ್ಟು ಮಾಡಿ ಮುಗಿಸಿದೆ. ಅಡುಗೆಗೆ ಎಳೆ ಬದನೆಕಾಯಿ, ಬೇಳೆ ಹಾಕಿ ಹುಳಿ ಮಾಡಿಟ್ಟು ರೈಸ್ ಕುಕ್ಕರ್ನಲ್ಲಿ ಅನ್ನ ಮಾಡಿದೆ. ಅಷ್ಟರಲ್ಲಿ ಮಗರಾಯ ಎದ್ದು ನನ್ನ ಶೂ ಎಲ್ಲಿ, ಸಾಕ್ಸ್ ಎಲ್ಲಿ, ನಿನ್ನೆ ಹೋಂವರ್ಕ್ ಬುಕ್ ಇಲ್ಲೇ ಇಟ್ಟಿದ್ದೆ, ಈಗ ಕಾಣಿಸುತ್ತಾ ಇಲ್ಲ ಎನ್ನುವ ಅಡಾವುಡಿ ಶುರು ಮಾಡಿದ. ಎಲ್ಲವನ್ನು ಹುಡುಕಿಕೊಟ್ಟು ಸ್ನಾನಕ್ಕೆ ಹೋಗುವ ಹೊತ್ತಿಗೆ ನಾಟಕದ ಒಂದು ಹಂತ ಮುಗಿಯುತ್ತದೆ. ಪತಿರಾಯರು ಎದ್ದು ಕಾಫಿ ಕುಡಿದು ಟಿವಿ ಹಾಕಿಕೊಂಡು ಬೆಳಗಿನ ವಾರ್ತೆಗಳನ್ನು ನೋಡುತ್ತಿದ್ದರು. ಸಾಯಂಕಾಲ ನೋಡಬಾರದೇ ಎಂದರೆ ಏನಾದರೂ ಮುಖ್ಯ ವಿಷಯಗಳು ಇದ್ದರೆ ಗೊತ್ತಾಗುತ್ತದೆ ಎನ್ನುತ್ತಾರೆ. ಅದು ಒಂದು ರೀತಿಯಲ್ಲಿ ಅನುಕೂಲವೇ ಸರಿ. ಒಂದೆರಡು ಬಾರಿ ಯಾರೋ ಮಂತ್ರಿಗಳು ತೀರಿಕೊಂಡರು ಎಂದು ಇದ್ದಕ್ಕಿದ್ದಂತೆ ರಜೆ ಘೋಷಣೆಯಾದಾಗ ಈ ಟಿವಿ ನೋಡುವುದು ಸಹಾಯವಾಗಿತ್ತು. ಬೇಗ ಮೈಮೇಲೆ ನಾಲ್ಕು ತಂಬಿಗೆ ನೀರು ಸುರಿದುಕೊಂಡು ಸ್ನಾನದ ಶಾಸ್ತ್ರ ಮುಗಿಸಿದೆ. ಅಷ್ಟರಲ್ಲಿ ಏನು ತಿಂಡಿ, ಉಪ್ಪಿಟ್ಟಾ ಎಂದು ಅಪ್ಪ ಮಗನ ಗೊಣಗಾಟ ಕೇಳಿಸಿತು.
ಅಂದು ದಸರಾ ಹಬ್ಬದ ದಿನ ನೋಡಲು ಬಂದಾಗ ಕೆಂಪಂಚಿನ ಜರಿ ಸೀರೆಯುಟ್ಟು ಉದ್ದ ಜಡೆಯನ್ನು ಅಲ್ಲಾಡಿಸುತ್ತಾ ನಾಚಿಕೆಯಿಂದ ಉಪ್ಪಿಟ್ಟು ಕೇಸರಿಬಾತ್ ಪ್ಲೇಟ್ ಕೊಟ್ಟಾಗ ಚಂದದ ಮುಗುಳುನಗೆ ಬೀರಿ ಉಪ್ಪಿಟ್ಟು ಬಾಯಲ್ಲಿ ಇಟ್ಟು ಬಹಳ ಚೆನ್ನಾಗಿದೆ ಉಪ್ಪಿಟ್ಟು ಎಂದಿದ್ದರು. ನಮ್ಮ ಅಣ್ಣ ಇದು ಶುಭ ಮಾಡಿದ್ದು ಉಪ್ಪಿಟ್ಟು ಎಂದಾಗ ಇನ್ನೂ ಸ್ವಲ್ಪ ಹಾಕಿಸಿಕೊಂಡು ನನಗೆ ಉಪ್ಪಿಟ್ಟು ಎಂದರೆ ಬಹಳ ಇಷ್ಟ ಎಂದಿದ್ದರಲ್ಲವೇ? ಮುಖದಲ್ಲೊಂದು ಮಂದಹಾಸ ಮೂಡಿತು. ಬೇಗ ಸೀರೆಯುಟ್ಟು ಜಡೆ ಹೆಣೆಯುವಾಗ ನೀನು ಯು ಶೇಪ್ ಮಾಡಿಸಿಕೊ, ಆಗ ನಿನಗೆ ಸಮಯ ಉಳಿಯುತ್ತೆ ಎಂದರು. ಎಷ್ಟೊತ್ತು ಆಗಿ ಹೋಯಿತು ಎಂದು ಜಡೆ ಹೆಣೆದು ಒಮ್ಮೆ ಕನ್ನಡಿಯಲ್ಲಿ ನೋಡಿಕೊಂಡೆ. ಚೆನ್ನಾಗಿದೆಯಾ, ಬೇಗ ಬಾ ಎಂದು ಅವಸರಿಸಿದರು. ನಿನ್ನ ಉದ್ದ ಕೂದಲು ನನಗಿಷ್ಟ ಎಂದು ಚಿತ್ರದುರ್ಗದ ಬೆಟ್ಟದಲ್ಲಿ ಮದುವೆಗೆ ಮೊದಲು ನನ್ನ ಮಾರುದ್ದ ಕೂದಲನ್ನು ಕೈಯಲ್ಲಿ ಹಿಡಿದು ಹೇಳಿದ್ದರಲ್ಲವೇ ಎಂದುಕೊಳ್ಳುತ್ತಾ ಹೆಗಲಿಗೆ ಬ್ಯಾಗ್ ಹಾಕಿಕೊಂಡು ದ್ವಿಚಕ್ರ ವಾಹನದ ಹಿಂದೆ ಅವರ ಭುಜ ಹಿಡಿದು ಕುಳಿತೆ. ಮುಂದೆ ಕುಳಿತಿದ್ದ ಮಗರಾಯ ಅಯ್ಯೋ ಸ್ಕೂಲ್ ಬ್ಯಾಗ್ ತಂದಿಲ್ಲ ಎಂದು ಕೂಗಿಕೊಂಡ. ಯಜಮಾನರು ದ್ವಿಚಕ್ರ ನಿಲ್ಲಿಸಿ ಹೋಗಿ ತೆಗೆದುಕೊಂಡು ಬಾ ಎಂದು ನನ್ನ ಕಡೆ ನೋಡಿ ಹೇಳಿದರು. ಮತ್ತೆ ಇಳಿದು ಹೋಗಿ ಬೀಗ ತೆಗೆದು ಮಗರಾಯನ ಸ್ಕೂಲ್ ಬ್ಯಾಗ್ ತೆಗೆದುಕೊಂಡು ಬೀಗ ಹಾಕಿ ಬಂದೆ. ಮೊದಲೇ ಎಲ್ಲ ನೋಡಿಕೊಳ್ಳಬಾರದೆ ಎನ್ನುವ ಯಜಮಾನರ ಆಕ್ಷೇಪಣೆಯ ನೋಟ. ನಂತರ ಬಸ್ ಸ್ಟಾಪ್ನಲ್ಲಿ ಇಳಿದು ಇವರಿಗೆ ಬಾಯ್ ಹೇಳಿ ಇಬ್ಬರೂ ಶಾಲೆಯ ಬಸ್ ಹತ್ತಿದೆವು. ಸಾಯಂಕಾಲ ಬಸ್ ಇಳಿದು ಬಂದಾಗ ಗೆಳತಿ ಮಾಲತಿ, ಮೇಡಂ ಸೀರೆ ಸೇಲ್ಸ್ ಹಾಕಿದ್ದಾರೆ, ನೋಡಿ ಬರೋಣವೇ ಎಂದರು. ಮೊದಲೇ ಸೀರೆ ಎಂದರೆ ನನಗೆ ಬಹಳ ಇಷ್ಟ. ಜೊತೆಗೆ ದಿನಾಲೂ ಶಾಲೆಗೆ ಉಡಲು ಬೇಕಲ್ಲ. ಇಬ್ಬರು ಹೋಗಿ ಎರಡು ಸೀರೆ ತೆಗೆದುಕೊಂಡು ಬಂದೆವು. ಆಫೀಸಿನಿಂದ ಬಂದ ಯಜಮಾನರು ಸೋಫಾ ಮೇಲೆ ಇಟ್ಟಿದ್ದ ಸೀರೆಗಳನ್ನು ನೋಡಿ, ಈಗ ಸೀರೆ ತೆಗೆದುಕೊಳ್ಳುವುದು ಏನವಸರವಿತ್ತು, ಎಷ್ಟು ಕೊಟ್ಟೆ ಎಂದರು. 1500 ಎಂದೆ ಸಣ್ಣಗೆ. ಬೀರು ತುಂಬ ಸೀರೆಗಳಿವೆ, ಮತ್ತೇಕೆ ಬಟ್ಟೆಗಳಿಗೆ ದುಡ್ಡು ಹಾಕುವುದು ದಂಡ ಎಂದರು. ಅಯ್ಯೋ, ಮೊನ್ನೆ ಎರಡು ಸೀರೆ ಬಸ್ ಹತ್ತುವಾಗ ಸಿಕ್ಕಿಹಾಕಿಕೊಂಡು ಹರಿದು ಹೋದವು ಎಂದೆ.
ಜೋಪಾನವಾಗಿ ಇಟ್ಟುಕೊಳ್ಳಬೇಕು ಎಂದರು. ಮದುವೆಯಾದ ಹೊಸದರಲ್ಲಿ ತಿಂಗಳು ತಿಂಗಳು ಸೀರೆ ತೆಗೆದುಕೋ ಎಂದು ಹೇಳಿದ್ದರಲ್ಲವೇ? ಇವೆಲ್ಲ ಮಾಮೂಲಿ, ದಿನನಿತ್ಯವೂ ಇರುವ ಕತೆಗಳೇ. ಒಳಗೆ ಹೋಗಿ ಕಾಫಿ ಮಾಡಿ ತಂದೆ. ಅಷ್ಟರಲ್ಲಿ ಮಗರಾಯ ಅವನ ಮಾರ್ಕ್ಸ್ ಕಾರ್ಡ್ ತೋರಿಸಿದ. ಯಾಕೆ ಹಿಂದಿಯಲ್ಲಿ ಕಡಿಮೆ ಅಂಕ ತೆಗೆದುಕೊಂಡಿರುವೆ? ನಿಮ್ಮನ್ನು ಇಡೀ ಸ್ಕೂಲ್ ಮಕ್ಕಳನ್ನೆಲ್ಲ ಉದ್ಧಾರ ಮಾಡುತ್ತಾಳೆ, ಆದರೆ ನಿನ್ನನ್ನು ನೋಡುವುದಿಲ್ಲ ಎಂದರು. ನನಗೆ ಹಿಂದಿ ಬರುವುದಿಲ್ಲ. ಮದುವೆಯಾದ ಹೊಸದರಲ್ಲಿ ನೀವು ನನಗೆ ಹಿಂದಿ ಹೇಳಿ ಕೊಡುತ್ತೇನೆ ಎಂದು ಹೇಳಿದ್ದಿರಿ ಅಲ್ಲವೇ ಎಂದು ಒಮ್ಮೆ ಅವರ ಕಡೆ ನೋಡಿ ನಕ್ಕೆ. ದಿನಾ ಸಾಯಂಕಾಲ ಹಿಂದಿ ಪಾಠ ಹೇಳಿಕೊಡುತ್ತೇನೆ ಎಂದಿದ್ದರು. ಆದರೆ ಹೇಳಿಕೊಟ್ಟಿದ್ದು ಬೇರೆಯ ಪಾಠ. ಅದರ ಫಲಿತಾಂಶವೇ ಮದುವೆಯಾದ ವರ್ಷದೊಳಗೆ ಈ ನಮ್ಮ ಮುದ್ದು ಮಗರಾಯನ ಆಗಮನವಾಗಿದ್ದು. ನೆನೆದು ಕೆನ್ನೆ ಕೆಂಪಾಯಿತು. ರಾತ್ರಿ ಊಟ ಮಾಡಿ ಮಲಗುವಾಗ, ಇದು ನೋಡು, ಯಾರೋ ನಮ್ಮ ಆಫೀಸಿನವರು ತಂದುಕೊಟ್ಟರು, ಇದಕ್ಕೆ 5,000. ದಿನಾ ರಾತ್ರಿ ಮಲಗುವಾಗ ಕಾಲಿಗೆ ಹಚ್ಚಿಕೊಂಡರೆ ಕಾಲು ನೋವು ಕಡಿಮೆಯಾಗಿ ಚೆನ್ನಾಗಿ ನಿದ್ದೆ ಬರುತ್ತದೆ ಎಂದು ಕಾಲಿಗೆ ಎಣ್ಣೆಯನ್ನು ಹಚ್ಚಿ ಮಸಾಜ್ ಮಾಡತೊಡಗಿದರು. ಅಯ್ಯೋ, ಅಷ್ಟೊಂದು ದುಡ್ಡು ಯಾಕೆ ಕೊಟ್ಟಿರಿ ಎಂದೆ. ನಿನಗಿಂತ ನನಗೆ ದುಡ್ಡು ಹೆಚ್ಚೇನು ಚಿನ್ನು ಎನ್ನುವ ಮರುಪ್ರಶ್ನೆಗೆ ಉತ್ತರವಿಲ್ಲದೆ ಹೋದೆ. ಬೆಳಗಿನಿಂದ ಇದ್ದ ಮುನಿಸು ಕರಗಿ ಮುಗುಳುನಗೆ ಬೀರಿದೆ. ಇದೇ ಅಲ್ಲವೇ ಜೀವನ? ನನ್ನ ಕಾಲು ನೋವು ವಾಸಿಯಾಗಲಿ ಎಂದು ಎಷ್ಟು ಹಣ ಖರ್ಚಾದರೂ ಪರವಾಗಿಲ್ಲ ಎಂದು ಎಣ್ಣೆ ತರಿಸಿ ಸ್ವತಃ ಅವರೇ ಹಚ್ಚಿದಾಗ ಮುಖದಲ್ಲಿ ತೃಪ್ತಿಯ ಭಾವ ಮೂಡಿತು. ಅವರ ಕೈ ಹಿಡಿದು ಮೃದುವಾಗಿ ಚುಂಬಿಸಿದೆ. ಮದುವೆಯ ಮೊದಲು ಮತ್ತು ಮದುವೆಯಾದ ಹೊಸದರಲ್ಲಿ ಬಾಹ್ಯ ಸೌಂದರ್ಯಕ್ಕೆ ಹೆಚ್ಚು ಬೆಲೆ ಇರುತ್ತದೆ. ನಂತರ ವರ್ಷಗಳು ಕಳೆದ ಮೇಲೆ ವಯಸ್ಸು ಮಾಗಿ ಮನಸ್ಸು ಪರಿಪಕ್ವವಾಗಿ ಬಾಹ್ಯ ಸೌಂದರ್ಯಕ್ಕಿಂತ ಮನಸ್ಸಿನ ಸೌಂದರ್ಯ ಹೆಚ್ಚಾಗುತ್ತದೆ. ಕಷ್ಟ ಸುಖಗಳು, ಕಾಯಿಲೆಗಳು, ಬಸುರಿ ಬಾಣಂತಿ, ಮಕ್ಕಳು, ಆರ್ಥಿಕ ಬಿಕ್ಕಟ್ಟು ಎಲ್ಲವೂ ಪತಿ ಪತ್ನಿಯರನ್ನು ಹೆಚ್ಚು ಅರ್ಥ ಮಾಡಿಕೊಳ್ಳುವ ಹಾಗೆ ಮಾಡುತ್ತದೆ. ಆದ್ದರಿಂದ ಪಾಲಿಗೆ ಬಂದದ್ದು ಪಂಚಾಮೃತ ಎಂದು ಮಧ್ಯಮ ವರ್ಗದಲ್ಲಿ ಸುಖ ಶಾಂತಿ ಕಾಣುವುದೇ ನೆಮ್ಮದಿ. ಇದ್ದುದೆಲ್ಲವ ಬಿಟ್ಟು ಇರದೇ ಇರುವುದರ ಕಡೆಗೆ ತುಡಿಯುವುದೇ ಜೀವನ ಆಗಿ ಹೋಗಿದೆ. ನಿಜ ಅಲ್ವಾ?